ಗಣ್ಯರಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ಶ್ರೀ ಗುರು ಬಸವಲಿಂಗಾಯ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಬಸವಂ ಭಕ್ತಿಯ ಮೂಲಂ ಬಸವಂ ಕಾಲಂಗೆ ಕಾಲನಲ್ಪಮಶೀಲಂ ಬಸವಂ ಜಂಗಮಲೋಲಂ ಬಸವ ರಕ್ಷಿಪುದನ್ನ ಸಂಗಣ ಬಸವ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಬಸವಣ್ಣನೇ ತಾಯಿ, ಬಸವಣ್ಣನೇ ತಂದೆ, ಬಸವಣ್ಣನೇ ಪರಮ ಬಂಧುವಿನಿಗೆ ವಸುದೇಶ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ನಿಮ್ಮ ಹೆಸರಿಟ್ಟ ಗುರು ಬಸವಣ್ಣನೇ. ವಿಶ್ವಗುರು ಧರ್ಮಪಿತ ಮಂತ್ರಪುರುಷ ಬಸವಣ್ಣನವರನ್ನು ನಿನ್ನ ಮಂದಿರದಲ್ಲಿ ಧ್ಯಾನಿಸಿಕೊಂಡು ಪ್ರತಿ ವರ್ಷದಂತೆ ಸಿಂಧನೂರಿನ ಎಲ್ಲ ಬಸವಪರ ಸಂಘಟನೆಗಳ ಸಂಯುಕ್ತಾಶ್ರಯದಲ್ಲಿ ನಡೀತಕ್ಕಂಥ 892ನೇ ಬಸವ ಜಯಂತಿಯ ಅಂಗವಾಗಿ ನಡೀತಕ್ಕಂಥ ಪ್ರವಚನ ಕಾರ್ಯಕ್ರಮದ 10ನೇ ದಿನದ ಕಾರ್ಯಕ್ರಮ. ಇವತ್ತಿನ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥವರು ಪರಮ ಪೂಜ್ಯರು. ಇವತ್ತು ನಮ್ಮನ್ನು ಅವರ ಮಠಕ್ಕೆ ಕರೆದು ಪ್ರಸಾದ ಹಾಗೆ ಬಹಳ ಒಂದು ಪ್ರೀತಿ ವಾತ್ಸಲ್ಯದಿಂದ ಕಳಿಸ್ಕೊಟ್ಟಿದ್ದಾರೆ. ಪೂಜ್ಯರಿಗೆ ಶರಣಾರ್ಥಿಯನ್ನು ಸಲ್ಲಿಸ್ತಾ ವೇದಿಕೆ ಮೇಲೆ ಇದ್ದು ನಿರ್ಗಮಿಸಿರ್ತಕ್ಕಂಥ ಎಲ್ಲ ಅತಿಥಿಗಳಲ್ಲಿ ಹಾಗೆ ಸಂಗೀತ ಬಳಗದವರಲ್ಲಿ ಇವತ್ತು ವಿಶೇಷವಾದ ಬಹಳ ಅದ್ಭುತ ವಚನಗಳನ್ನು ಆಡಿರ್ತಕ್ಕಂಥ ಹಿರಿಯರಾಗಿರ್ತಕ್ಕಂಥ ಬಸವರಾಜಪ್ಪ ಅವರಲ್ಲಿ, ಇಲ್ಲಿ ಸೇರಿರುವಂಥ ಎಲ್ಲ ಆತ್ಮೀಯ ಶರಣ ಬಂಧುಗಳೇ, ತಮ್ಮೆಲ್ಲರಲ್ಲೂ ಶರಣು ಶರಣಾರ್ಥಿ. ನಿನ್ನೆ ದಿನ ಪಂಚ ಆಚಾರಗಳನ್ನು ಕುರಿತು ಸ್ವಲ್ಪ ಮಟ್ಟಿಗೆ ನೋಡಿದ್ದೀವಿ. ಶಟಸ್ಥಲಗಳನ್ನು ಹೇಳಬೇಕಾಗಿತ್ತು, ಮತ್ತೊಂದು ಸರಿ ಬಂದಾಗ ನೋಡೋಣ, ಸಮಯ ಇಲ್ಲದೆ ಇರೋದ್ರಿಂದ. ಭಕ್ತ, ಮಹೇಶ, ಪ್ರಸಾದಿ, ಪ್ರಾಣಲಿಂಗಿ, ಶರಣ, ಐಕ್ಯ. ನಾರದರು ನವವಿಧ ಭಕ್ತಿಗಳನ್ನು ಹೇಳ್ತಾರೆ, ಶರಣರು ಕೂಡ ನವವಿಧ ಭಕ್ತಿಗಳನ್ನು ಹೇಳ್ತಾರೆ. ಒಬ್ಬ ಮನುಷ್ಯ ಪರಿಪೂರ್ಣರಾಗಲಿಕ್ಕೆ ಗುರುಭಕ್ತಿ, ಲಿಂಗಭಕ್ತಿ, ಜಂಗಮ ಭಕ್ತಿ, ಶ್ರದ್ಧಾಭಕ್ತಿ, ನಿಷ್ಠಾಭಕ್ತಿ, ಅವಧಾನ ಭಕ್ತಿ, ಅನುಭವ ಭಕ್ತಿ, ಆನಂದ ಭಕ್ತಿ, ಸಮರಸ ಭಕ್ತಿ. ಭಕ್ತ ಸ್ಥಳದಲ್ಲಿ ಶ್ರದ್ಧಾ ಭಕ್ತಿಯನ್ನು, ಮಹೇಶ್ವರ ಸ್ಥಳದಲ್ಲಿ ನಿಷ್ಠಾಭಕ್ತಿಯನ್ನು, ಪ್ರಸಾದಿ ಸ್ಥಳದಲ್ಲಿ ಅವಧಾನ ಭಕ್ತಿಯನ್ನು, ಹಾಗೆ ಪ್ರಾಣಲಿಂಗ ಸ್ಥಳದಲ್ಲಿ ಅನುಭವ ಭಕ್ತಿಯನ್ನು, ಶರಣ ಸ್ಥಳದಲ್ಲಿ ಆನಂದ ಭಕ್ತಿಯನ್ನು, ಐಕ್ಯ ಸ್ಥಳದಲ್ಲಿ ಸಮರಸ ಭಕ್ತಿಯನ್ನು ಹೇಳ್ತಾರೆ. ಬಸವಣ್ಣನವರು ಅಷ್ಟಾವರಣ, ಪಂಚಾಚಾರ, ಶಟಸ್ಥಲಗಳನ್ನು ಮನುಷ್ಯ ಇವನ್ನ ಸರಿಯಾಗಿ ಆಚರಣೆಗೆ ತಂದಿದ್ದೇ ಆದರೆ ಮನುಷ್ಯ ಜನ್ಮ ಸಾರ್ಥಕತೆಯನ್ನು ಪಡೆಯಬಹುದು, ಪರಿಪೂರ್ಣನಾಗಬಹುದು, ಅಮರರಾಗಬಹುದು. ಅದರ ಸರಿಯಾದ ರೀತಿಯ ಅರಿವು ಬಹಳ ಮುಖ್ಯ.